Hi friends, welcome back to Maitri's Cooking and Creations. ನನ್ನ ಹತ್ರ ಇವತ್ತು ಎಳೆದಾದಂತಹ ಬಾಳೆಕಾಯಿ ಇದೆ. ನಾನು ಈ ಬಾಳೆಕಾಯಿಯನ್ನು ಉಪಯೋಗಿಸ್ಬಿಟ್ಟು ಪಕೋಡ ಅಂತಲೂ ಹೇಳ್ಬೋದು, ಬೋಂಡ ಅಂತಲೂ ಹೇಳ್ಬೋದು, ಒಂದು ರೆಸಿಪಿಯನ್ನು ಮಾಡ್ತೀನಿ. ನನ್ನದೇ ಓನ್ ರೆಸಿಪಿ ಇದು, ತುಂಬ ಟೇಸ್ಟಿಯಾಗಿ ಕೂಡ ಆಗುತ್ತೆ. ನನ್ನ ಹತ್ರ ತುಂಬ ಎಳೆದಾಗಿರುವಂಥ ಬಾಳೆಕಾಯಿ ಇತ್ತು. ಬಜ್ಜಿ, ಬೋಂಡ ಈ ಥರ ಎಲ್ಲ ಮಾಡೋಣ ಅಂತ ಅಂದ್ಕೊಂಡೆ. ಅಡುಗೆ ಮಾಡಿ ಮಾಡಿ ನನಗೆ ಬೇಜಾರು ಬಂದುಬಿಡ್ತು. ಪಲ್ಯ ಸಾಂಬಾರೆಲ್ಲ ಮಾಡಿದೆ, ಆದ್ರೂ ಇಷ್ಟೊಂದೆಲ್ಲ ಉಳ್ಕೊಂಡ್ಬಿಡ್ತಲ್ಲ, ಅದಕ್ಕೇ ಯಾವ್ದಾದ್ರು ಸ್ನ್ಯಾಕ್ಸ್ ರೆಸಿಪಿ ಟ್ರೈ ಮಾಡೋಣ ಅಂತ ಹೊಸ ಥರದ್ದು. ಅದಕ್ಕೇ ನಾನು ಇದರಿಂದ ಮಾಡಿದೆ, ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡೆ. ಅದಕ್ಕೇ ಇವತ್ತು ಮತ್ತೊಂದು ಸಲ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಬನ್ನಿ, ಇವಾಗ ನಿಮಗೆ ನನ್ನ ರೆಸಿಪಿಯನ್ನು ಹೇಳ್ತೀನಿ. ಹಾಗೆ ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಬನ್ನಿ, ಇವಾಗ ಈ ಬಾಳೆಕಾಯಿಯಿಂದ ಬೋಂಡ ಮಾಡೋದಕ್ಕೆ ಹೋಗೋಣ.
ನೀವೇ ನೋಡ್ಬೋದು ಈ ಬೋಂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹೊರಗಡೆಯಿಂದ ತುಂಬ ಕ್ರಿಸ್ಪಿಯಾಗಿತ್ತು, ಹಾಗೆ ಒಳಗಡೆ ಸಾಫ್ಟ್ ಆಗಿದೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಯಾರಿಗೂ ನೀವು ಬಾಳೆಕಾಯಿಂದ ಮಾಡಿದ್ದು ಅಂತ ಹೇಳಿದರೆ ಅಷ್ಟೇ ಗೊತ್ತಾಗುತ್ತೆ, ಇಲ್ಲಾಂದರೆ ಗೊತ್ತೇ ಆಗೋದಿಲ್ಲ, ಆ ಥರ ಆಗುತ್ತೆ. ನಮ್ಮನೆಗೆ ಬಂದ ಗೆಸ್ಟ್ ಕೂಡ ಇದು ಬಾಳೆಕಾಯಿಂದ ಆಗಿ ಮಾಡಿರೋದು ಅಂತ ಗೊತ್ತೇ ಆಗಲ್ಲ ಅಂತ ಅಂದರು. ನಾನು ಇವಾಗ ಈ ಬಾಳೆಕಾಯಿಯನ್ನು ಚಿಕ್ಕದಾಗಿ ಹೆಚ್ಚಿಕೊಂಡು ನೀರಲ್ಲಿ ಹಾಕಿಟ್ಕೊಂಡಿದ್ದೆ, ಇಲ್ಲಾಂದರೆ ಬಾಳೆಕಾಯಿ ತುಂಬ ಕಪ್ಪಗಾಗಿಬಿಡುತ್ತೆ ಅಂತ. ಇವಾಗ ನಾನು ನೀರನ್ನೆಲ್ಲ ಸೋಸ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಬಾಳೆಕಾಯಿ ಸಿಪ್ಪೆಯನ್ನು ಜಾಸ್ತಿಯಾಗಿ ತೆಗೆದಿಲ್ಲ, ತೆಳ್ಳಗೆ ತೆಗೆದಿದ್ದೀನಿ. ಯಾಕೆಂದರೆ ಸಿಪ್ಪೆನಲ್ಲೂ ಕೂಡ ತುಂಬ ನಾರಿನಂಶ ಇರುತ್ತೆ. ನಾವು ಬಾಳೆಕಾಯಿ ಸಿಪ್ಪೆಯನ್ನು ಅಡುಗೆಗೂ ಕೂಡ ಉಪಯೋಗಿಸಿರ್ತೀವಿ, ಚಟ್ನಿ ತರಹ ಎಲ್ಲ ಮಾಡ್ತೀವಿ. ಅದಕ್ಕೋಸ್ಕರ ಬಾಳೆಕಾಯಿ ಸಿಪ್ಪೆನೂ ಕೂಡ ಒಳ್ಳೆಯದಲ್ವ. ನಾನು ಅದಕ್ಕೆ ಸ್ವಲ್ಪನೇ ಸಿಪ್ಪೆಯನ್ನು ತೆಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಆರು ಬಾಳೆಕಾಯಿಯನ್ನು ಉಪಯೋಗಿಸಿದ್ದೀನಿ. ಆರು ಬಾಳೆಕಾಯಿಂದ ಒಂದು ಇಪ್ಪತ್ತು ಬೋಂಡ ಆಗುತ್ತೆ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನು ಉಪಯೋಗಿಸ್ಬೋದು ಬಾಳೆಕಾಯಿನ. ನಾನಿಲ್ಲಿ ಕಲರಿಗೆ ಮತ್ತು ರುಚಿಗೂ ಅಂತಲೂ ಕೂಡ ಅರಿಶಿಣ ಪುಡಿಯನ್ನು ಹಾಕಿದ್ದೀನಿ. ಸ್ವಲ್ಪ ಓಂಕಾಳು, ಅಜ್ವಾನ ಅಂತ ಹೇಳ್ತಾರಲ್ವ, ಅದನ್ನು ಒಂದು ಅರ್ಧ ಚಮಚ. ನಾನಿಲ್ಲಿ ಖಾರಕ್ಕೆ ಸೂಜಿ ಮೆಣಸಿನ ಪೇಸ್ಟನ್ನು ಹಾಕಿದ್ದೀನಿ, ಗಾಂಧಾರಿ ಮೆಣಸು ಅಂತಲೂ ಕೂಡ ಹೇಳ್ತಾರೆ. ಹಾಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಬ್ಲ್ಯಾಕ್ ಸಾಲ್ಟನ್ನು ಕೂಡ ಹಾಕಿದ್ದೀನಿ ಟೇಸ್ಟ್ಗೋಸ್ಕರ. ಬೇಕೆಂದರೆ ನೀವು ಹಸಿಮೆಣಸಿನ ಪೇಸ್ಟನ್ನು ಖಾರಕ್ಕೆ ಹಾಕ್ಕೊಳ್ಬೋದು. ನಾನಿಲ್ಲಿ ಧನಿಯಾ, ಜೀರಿಗೆ, ಇಂಗು ಇದನ್ನು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನು ಒಂದು ಚಮಚದಷ್ಟು ಹಾಕಿದ್ದೀನಿ. ಸ್ವಲ್ಪ ಲಿಂಬು ರಸ, ಇದು ಕೂಡ ಅಷ್ಟೇ ಟೇಸ್ಟು ಆಗುತ್ತೆ ಮತ್ತು ಗರಿ ಗರಿಯಾಗೂ ಕೂಡ ಆಗುತ್ತೆ ಪಕೋಡ. ನಾನಿಲ್ಲಿ ಮುಕ್ಕಾಲು ಕಪ್ನಷ್ಟು ಕಡಲೆ ಹಿಟ್ಟನ್ನು ಹಾಕಿದ್ದೀನಿ, ಒಂದು ನಾಲ್ಕು ಚಮಚದಷ್ಟು ಕಾರ್ನ್ಫ್ಲೋರನ್ನು ಹಾಕಿದ್ದೀನಿ ಗರಿ ಆಗೋದಕ್ಕೋಸ್ಕರ. ಬೇಕು ಅಂದರೆ ನೀವು ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೊಳ್ಬೋದು. ನಿಮ್ಮ ಹತ್ರ ಕಡಲೆ ಹಿಟ್ಟು ಅಥವಾ ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಅಕ್ಕಿ ಹಿಟ್ಟಿಂದ ಕೂಡ ಈ ಬೋಂಡವನ್ನು ಮಾಡ್ಬೋದು. ನಂತರ ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೋತಾ ಇದ್ದೀನಿ. ನಾನಿಲ್ಲಿ ಫಸ್ಟೇ ನೀರನ್ನು ಹಾಕ್ಕೊಳ್ಳಲ್ಲ, ಯಾಕೆಂದರೆ ನಾವು ಬಾಳೆಕಾಯಿಯನ್ನು ನೀರಲ್ಲಿ ನೆನೆಸಿಟ್ಟಿರೋದ್ರಿಂದ ಅದರಲ್ಲೇ ನೀರಿನ ಅಂಶ ಇರುತ್ತೆ. ಅದಕ್ಕೋಸ್ಕರ ಮೊದಲೇ ಕಲಸಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ನಂತರ ಹಾಕ್ಕೊಳ್ಬೋದು. ಉಂಡೆ ಕಟ್ಟುವ ಹದಕ್ಕೆ ನಾನಿಲ್ಲಿ ಕಲಿಸ್ಕೋತಾ ಇದ್ದೀನಿ. ಆ ಹದಕ್ಕೆ ಬಂದಿಲ್ಲ ಅಂದರೆ ನಾನಿಲ್ಲಿ ಒಂದು ಚಮಚದಷ್ಟು ನೀರನ್ನು ಸೇರಿಸ್ಕೊಂಡೆ ಅಷ್ಟೇ, ತುಂಬ ಜಾಸ್ತಿ ಹಾಕಿಲ್ಲ. ನೀವೇನಾದರೂ ಖಾರಕ್ಕೆ ಬೇಕಿದ್ದರೆ ಕೆಂಪು ಮೆಣಸಿನ ಪುಡಿಯನ್ನು ಹಾಕ್ಕೊಳ್ಬೋದು, ಹಸಿಮೆಣಸಿನ ಪೇಸ್ಟನ್ನು ಹಾಕ್ಕೊಳ್ಬೋದು. ಯಾವುದು ಬೇಕಾದರೂ ನಿಮಗೆ ಖಾರಕ್ಕೆ ತಕ್ಕಂತೆ ಹಾಕ್ಕೊಳ್ಬೋದು. ಖಾರ ಕೂಡ ಅಷ್ಟೇ, ಬಾಳೆಕಾಯಿಗೆ ಜಾಸ್ತಿ ಖಾರ ಹಿಡಿಸುತ್ತೆ, ಅದಕ್ಕೋಸ್ಕರ ಜಾಸ್ತಿ ಖಾರವನ್ನು ಹಾಕ್ಕೊಳ್ಳೋದು ಒಳ್ಳೆಯದು. ನಾನಿಲ್ಲಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು ಇವನ್ನು ಚಿಕ್ಕದಾಗಿ ಹೆಚ್ಚಿ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಬೇರೆ ಬೇರೆ ಸೊಪ್ಪುಗಳನ್ನು ಕೂಡ ನೀವು ಸೇರಿಸ್ಕೊಳ್ಬೋದು. ಮೆಂತ್ಯ ಸೊಪ್ಪು, ನುಗ್ಗಿ ಸೊಪ್ಪು, ಈ ಥರ ಬೇರೆ ಸೊಪ್ಪುಗಳಿದ್ರೂ ಕೂಡ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಇದು ಮೂರೇ ಸೊಪ್ಪಿತ್ತು ನಮ್ಮ ಮನೆಯಲ್ಲಿ ಅವತ್ತು, ಅದಕ್ಕೋಸ್ಕರ ನಾನು ಪುದೀನ, ಕೊತ್ತಂಬರಿ ಮತ್ತು ಕರಿಬೇವು ಇದು ಮೂರೇ ಸೊಪ್ಪನ್ನು ಹಾಕಿದ್ದೀನಿ. ಚೆನ್ನಾಗಿ ಕಲಿಸ್ಕೊಂಡು ಇದರಿಂದ ಬೋಂಡದ ಆಕಾರಕ್ಕೆ ನಾನು ಉಂಡೆಗಳನ್ನು ಮಾಡ್ಕೋತಾ ಇದ್ದೀನಿ. ಯಾವ ಸೈಜಿಗೆ ಬೇಕೋ ನಾವು ಆ ಸೈಜ್ಗೆ ಮಾಡ್ಕೊಳ್ಬೋದು.
ನಂತರ ನಾನು ಈ ಬೋಂಡಾಗಳನ್ನು
ಸಣ್ಣ ಉರಿನಲ್ಲಿ ಬೇಯಿಸ್ಕೋತಾ ಇದ್ದೀನಿ. ನಾನು ಎಣ್ಣೆಯನ್ನು ಜಾಸ್ತಿ ಹಾಕ್ಕೊಂಡು ಬೇಯಿಸೋದಿಲ್ಲ ಯಾವಾಗಲೂ. ಒಂದು ಸಲ ಫ್ರೈ ಮಾಡಿದಂಥ ಎಣ್ಣೆಯನ್ನು ಮತ್ತೆ ನಾನು ಯೂಸ್ ಮಾಡೋದಿಲ್ಲ. ನೀವು ಕೂಡ ಖಂಡಿತ ಯೂಸ್ ಮಾಡಬೇಡಿ, ಅದು ಆರೋಗ್ಯಕ್ಕೆ ಒಳ್ಳೆಯದು ಕೂಡ ಅಲ್ಲ. ಸ್ವಲ್ಪ ಟೈಮ್ ಜಾಸ್ತಿ ತೊಗೊಂಡ್ರೂ ಕೂಡ ಕಡಿಮೆ ಎಣ್ಣೆಯನ್ನು ಯೂಸ್ ಮಾಡಿ ಫ್ರೈ ಮಾಡಿದರೆ ಒಳ್ಳೆಯದು. ಯಾವ ಆಕಾರಕ್ಕೆ ಬೇಕೋ ಆ ಆಕಾರದಲ್ಲಿ ನಾವು ಈ ಬೋಂಡಗಳನ್ನು ತಟ್ಕೊಂಡು ಬೇಯಿಸ್ಕೊಳ್ಬೋದು. ಸಣ್ಣ ಊರಿನಲ್ಲಿ ಬೇಯಿಸಿದರೆ ಬಾಳೆಕಾಯಿ ಎಲ್ಲ ಒಳಗಡೆ ಚೆನ್ನಾಗಿ ಬೆಂದಿರುತ್ತೆ ಅಂತ. ಈ ಥರ ಅಂಬೊಡೆ ಆಕಾರದಕ್ಕೆ ಕೂಡ ನಾವು ಈ ಥರ ತಟ್ಟಿ ಕೂಡ ಬೇಯಿಸಿದರೆ ಚೆನ್ನಾಗಾಗತ್ತೆ, ಚೆನ್ನಾಗಿ ಕ್ರಿಸ್ಪಿಯಾಗಿ ಕೂಡ ಆಗುತ್ತೆ. ಇವತ್ತಿನ ಈ ಬೋಂಡಾದ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೀವು ಕೂಡ ಬಾಳೆಕಾಯಿ ಇದ್ದಾವಾಗ ಈ ತರಹ ಮಾಡಿ ನೋಡಿ. ನಾರ್ಮಲಾಗಿ ನಾವು ಬೇರೆ ತರಹದ ಪಕೋಡ ಅಥವಾ ಫ್ರೈ ಎಲ್ಲ ಮಾಡ್ತೀವಿ, ಈ ತರಹದ ಮಾಡಿ ನೋಡಿ, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೋತಾ ಇದ್ದೀನಿ. ಬಾಯ್ ಬಾಯ್.